Hi hello welcome to nimma_basavaraju YouTube channel. ಈ ವಿಡಿಯೋದಲ್ಲಿ KSET result ಬಗ್ಗೆ ಕೆ ಇ ಎ ಕಡೆಯಿಂದ ಸಬ್ಜೆಕ್ಟ್ ವೈಸು ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ನ ಪಿ ಡಿ ಎಫ್ ಮೂಲಕ ಬಿಟ್ಟಿದ್ದಾರೆ ಹಾಗೂ ಒಂದು ಪತ್ರಿಕಾ ಪ್ರಕಟಣೆ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ. ಆ ಮೊದಲಿಗೆ ನಿಮ್ಮ ಗೂಗಲ್ ಕ್ರೋಮ್ನ ಓಪನ್ ಮಾಡಿಕೊಂಡು ಕೆ ಎ ಅಂತ ಟೈಪ್ ಮಾಡಿ. ಕೆ ಎ ಅಂತ ಟೈಪ್ ಮಾಡಾದಮೇಲೆ ಈ ರೀತಿ ಓಮ್ ಅಂತ ಬರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಕ್ಲಿಕ್ನ ಮಾಡಿ ಆದಮೇಲೆ ನೀವು ಕೆಳಗೆ ಸ್ಕ್ರೋಲ್ ಡೌನ್ನ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ K SET two thousand twenty three ಪ ಪ್ರಕಟಣೆ ತಾತ್ಕಾಲಿಕ ಸ್ಕೋರ್ ಪಟ್ಟಿ ಅಂತ ಒಂದು ಆಪ್ಷನ್ ಇದೆ. ಸೊ ಅಲ್ಲಿ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಕ್ಲಿಕ್ನ ಮಾಡಿದ್ರೆ ನಿಮಗೆ ಒಂದು ಪಿ ಡಿ ಎಫು ಡೌನ್ಲೋಡ್ ಮಾಡೋಕ್ಕೆ ಕೇಳುತ್ತೆ. ಸೊ ಪಿ ಡಿ ಎಫ್ನ ನೀವು ಡೌನ್ಲೋಡ್ ಮಾಡಿ ಆದಮೇಲೆ ನಿಮಗೆ ಒಂದು ಪತ್ರಿಕಾ ಪ್ರಕಟಣೆ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಏನಂತ ಕೊಟ್ಟಿದ್ದಾರೆ ಅಂದರೆ ನೀವು ದಿನಾಂಕವನ್ನು ನೋಡ್ಬೋದು, ಯಾವತ್ತು ಬಿಡುಗಡೆ ಮಾಡಿದ್ದಾರೆ ಅಂತ. ಎರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಈ ಪತ್ರಿಕಾ ಪ್ರಕಟಣೆಯನ್ನು ಅವರು ಬಿಡುಗಡೆ ಮಾಡಿರುವಂಥದ್ದು. ಸೊ ಇದರಲ್ಲಿ ಏನಿದೆ ಅಂತ ನೋಡೋದಾದರೆ KSET ಎರಡು ಸಾವಿರದ ಇಪ್ಪತ್ತ್ಮೂರು ಪರೀಕ್ಷೆಯನ್ನು ಪ್ರಾಧಿಕಾರದಿಂದ ಮೂ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಲಾಗಿದೆ. ಅಂದರೆ ಹದಿಮೂರನೇ ತಾರೀಕು KSET ಎಕ್ಸಾಮ್ನ ಅವರು ಮಾಡಿದ್ದಾರೆ ಮತ್ತು ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರಕಟಿಸಿ ಅಭ್ಯರ್ಥಿಗಳು ಸಲ್ಲಿಸಿದ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂತಿಮ ಕೀ ಉತ್ತರವನ್ನು ಪ್ರಕಟಿಸಲಾಗಿದೆ. ಇದರಲ್ಲಿ ಪ್ರಸ್ತುತ KSET ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಎಲ್ಲ ವಿಷಯಗಳ ವಿಷಯವಾರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸ್ ವೆಬ್ಸೈಟ್ನಲ್ಲಿ ಎರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಲಾಗಿದೆ ಅಂತ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಪ್ರಕಟಪಡಿಸಿರುವ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ವಿವರವಾದ ಮಾಹಿತಿಯೊಂದಿಗೆ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಈ ವೆಬ್ಸೈಟಲ್ಲಿ ನೀವು ಇಮೇಲ್ನ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮದು ರಿಸಲ್ಟ್ ಇವಾಗ ತಾತ್ಕಾಲಿಕ ಅಂದರೆ ಅದು ಫೈನಲ್ ರಿಸಲ್ಟ್ ಅಲ್ಲ, ಪ್ರಾವಿಷನಲ್ ಸ್ಕೋರ್ ಅದು. ಸೊ ತಾತ್ಕಾಲಿಕವಾಗಿ ಬಿಡುಗಡೆ ಮಾಡಿರೋದ್ರಿಂದ ನಿಮ್ಮದು ಏನಾದರೂ ನಿಮ್ಮ ಕ್ಯಾಟಗರಿ ಏನಾದರೂ ತಪ್ಪಾಗಿದ್ದರೆ ಅಥವಾ ನಿಮ್ಮ ನೇಮ್ ಏನಾದರೂ ತಪ್ಪಾಗಿದ್ದರೆ ಅಥವಾ ಡೇಟ್ ಆಫ್ ಬರ್ತ್ ಏನಾದರೂ ತಪ್ಪಾಗಿದ್ದರೆ ನಿಮ್ಮದು ಅದನ್ನು ನೀವು ಸರಿ ಮಾಡ್ಕೋಬೋದಾಗಿರುತ್ತೆ. ಸರಿ ಸರಿ ಮಾಡ್ಕೊಳೋದಕ್ಕೆ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಆಗಿರುತ್ತೆ. ನೀವು ಈ ಇಮೇಲ್ I ಡಿಗೆ ನೀವು ಮೇಲ್ನ ಮಾಡಬೇಕಾಗುತ್ತೆ. ಅದು ನೆಕ್ಸ್ಟು ಇನ್ನೊಂದು ಗಮನಿಸಿ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ, ಅದನ್ನು ನೀವು ಓದಲೇಬೇಕಾಗುತ್ತೆ. ಪ್ರಕಟಿಸಿರುವ ತಾತ್ಕಾಲಿಕ ಅಂಕಪಟ್ಟಿಯ ಆಧಾರದ ಮೇಲೆ ಅಭ್ಯರ್ಥಿಯು KSET ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರ್ಹತೆ ಪಡೆದಿದ್ದಾರೆಂದು ಭಾವಿಸಬಾರದು ಅಂತ ಹೇಳಿದ್ದಾರೆ. ಏನಂತಂದರೆ ನೀವು ಈಗ ಕೊಟ್ಟಿರುವಂತಹ ತಾತ್ಕಾಲಿಕ ಅಂಕಪಟ್ಟಿ ಅಂದರೆ ತಾತ್ಕಾಲಿಕ ರಿಸಲ್ಟಲ್ಲಿ ನೀವೇನಾದರೂ ಕೆ ಸೆಟ್ಟಲ್ಲಿ ಒಳ್ಳೆ ಮಾರ್ಕ್ಸ್ ಬಂದು ನಿಮ್ಮದು ಏನಾದ್ರು ಪಾಸಾಗಿದೆ ಅಂತ ರಿಸ್ ಕೆ ಸೆಟ್ಟಲ್ಲಿ ನೀವು ಆಯ್ಕೆ ಆಗಿದ್ದೀರಾ ಅಂತ ನೀವು ಅಂದ್ಕೋಬಾರ್ದು ಅಂತ ಹೇಳಿದ್ದಾರೆ.
ಸೊ ಇವಾಗ ನಿಮಗೆ ಡಿಕ್ಸ್ ಸಬ್ಜೆಕ್ಟ್ ವೈಸು ಅವರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, folk literature, physical education, scans Sanskrit, public administration, laws, ಆಮೇಲೆ next computer science and applications, mathematical science five, social work, mathematical science five ಅಂತ ನೀವು ಯಾವ ಸಬ್ಜೆಕ್ಟ್ ಮೇಲೆ ನೀವು ಕೆ ಸೆಟ್ ಎಕ್ಸಾಮ್ನ ಬರೆದಿದ್ದೀರಾ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಓಪನ್ನ ಮಾಡಬೇಕಾಗುತ್ತೆ. ನಾನು ಫಾರ್ ಎಕ್ಸಾಂಪಲ್ ಹಿಸ್ಟ್ರಿ ಅನ್ನೋದನ್ನ ಒಂದು ತೋರಿಸ್ತೀನಿ. ಸೊ ನೀ ಅದ್ರ ಮೇಲೆ ನೀವು ಟಿಕ್ಲ ಮಾಡಿಕೊಂಡ್ರೆ ಇನ್ನೊಂದು ಪಿ ಡಿ ಎಫು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಮಾಡಿ ಆದಮೇಲೆ ನೀವು ಓಪನ್ ಅಂತ ಕೊಟ್ಟರೆ, ಸೊ ಇಲ್ಲಿ ನೋಡಿ, ತಾತ್ಕಾಲಿಕವಾಗಿ Karnataka examination authority provisional scores list ಅಂತಂದರೆ ತಾತ್ಕಾಲಿಕ ಅಂಕಪಟ್ಟಿಯಾಗಿರುತ್ತೆ. ಇಲ್ಲಿ ಇಲ್ಲಿ ನಿಮ್ಮ serial number, application number, C E T number, next ನಿಮ್ಮ ನೇಮು, ನೆಕ್ಸ್ಟು ಯಾವ gender, date of birth, claimed category, ನೀವೇನಾದರೂ ಕೆಟಗರಿನ ಕ್ಲೈಮ್ ಮಾಡಿದರೆ, ಮ್ಯಾಕ್ಸಿಮಮ್ ಮಾರ್ಕ್ಸು, ಮಾರ್ಕ್ಸ್ ಒಬ್ಟೈನ್ಡು, ಮತ್ತು ನೆಕ್ಸ್ಟ್ ಪೇಪರ್, ಎರಡು ಪೇಪರ್ ಬರೆದಿದ್ದೀರಲ್ವ, ಎರಡು ಪೇಪರಲ್ಲಿ ನಿಮ್ಮ ಫಸ್ಟ್ನೇ ಪೇಪರಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಾ ಮತ್ತು ಕ್ವಶನ್ ಪೇಪರ್ ವರ್ಷನ್ ಯಾವುದಿರುತ್ತೆ, ನೆಕ್ಸ್ಟು ಇನ್ನೊಂದು ಪೇಪರಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಾ, ನೆಕ್ಸ್ಟು ಕ್ವಶನ್ ಪೇಪರ್ ವರ್ಷನ್ ಏನಿರುತ್ತೆ ಅಂತಂದು ಇಲ್ಲಿ ಕೊಟ್ಟಿರ್ತಾರೆ. ಅಲ್ಲಿ ತಾ ಪ್ರ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿರುವ ಹಾಗೆ ನಿಮ್ದು ಏನಾದರೂ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಚೇಂಜ್ ಆಗಿರ್ಬೋದು, ಅಥವಾ ನೀವೇನಾದರೂ ಕೆಟಗರಿ ಕ್ಲೈಮ್ ಮಾಡಿರೋದು ಚೇಂಜ್ ಆಗಿರ್ಬೋದು, ಅಥವಾ ನಿಮ್ಮ ನೇಮ್ನೇ ಚೇಂಜ್ ಆಗಿರ್ಬೋದು, ಅಥವಾ C E T number, application number ಏನೇ ಒಂದು ಚೇಂಜ್ ಇದ್ದರೂ ಸಹ ನೀವು ಅಲ್ಲಿ ಕೊಟ್ಟಿರುವಂತಹ ಇಮೇಲ್ I ಡಿಗೆ ನೀವು ಮೇಲ್ನ ಮಾಡಿ ಅದು ಪೂರಕವಾಗಿರುವಂಥ ಡಾಕ್ಯುಮೆಂಟ್ಸ್ನ ಸಹ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿ ಆದಮೇಲೆ ನಿಮಗೆ ಅವರು ಫೈನಲ್ ರಿಸಲ್ಟ್ನು ಸಹ ಬಿಡ್ತಾರೆ. ಸೊ ಇನ್ನೊಂದು ಸತಿ ಹೇಳ್ತೀನಿ, ಇದು ಯಾವುದೇ ಫೈನಲ್ ರಿಸಲ್ಟ್ ಅಲ್ಲ, ಇದು ಪ್ರಾವಿಷನಲ್ ಸ್ಕೋರ್ ಲಿಸ್ಟು, ಅಂದರೆ ತಾತ್ಕಾಲಿಕ ಅಂಕಪಟ್ಟಿಯಾಗಿರುತ್ತೆ. ಇಲ್ಲಿ ಬಂದಿರುವಂಥದ್ದೇ ಅವರೇ ಹೇಳಿರೋ ಹಾಗೆ ಅದು ಈಗ ರಿಲೀಸ್ ಮಾಡಿರುವಂತಹ provisional score list final result ಅಲ್ಲ. ಫೈನಲ್ ರಿಸಲ್ಟ್ ಇನ್ನೂ ಕರೆಕ್ಷನ್ ಇದ್ದು ಅದು ಎಲ್ಲ ಸರಿ ಆದಮೇಲೆ ಫೈನಲಾಗಿ ಇನ್ನು ಟೂ ವೀಕ್ಸ್ ಆಗಿರ್ಬೋದು ಅಥವಾ ತ್ರೀ ವೀಕ್ಸ್ ಒಳಗೆ ನಿಮಗೆ ರಿಸಲ್ಟ್ನ ಅವರು ಕರೆಕ್ಟ್ ಒರಿಜಿನಲ್ ರಿಸಲ್ಟ್ನ ಅವರು ಬಿಡುಗಡೆ ಮಾಡಲಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.